ಎಲ್ರಿಗೂ ನಮಸ್ತೆ. ನಾನಿವತ್ತು ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ಡಿಫ್ರೆಂಟಾಗಿ ಸ್ವಲ್ಪ ಮಾಡೋಣ. ಈ ಥರ ಒಂದು ಸಲ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಥರ. ನಾನಿವಾಗ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಸೇರಿಸ್ಬಿಟ್ಟು ಎಲ್ಲ ಕ್ಲೀನಾಗಿ ಹಚ್ಚೋಣ. ಹಚ್ಚಿದರೆ ಈ ಗಲೀಜು ನೀರೆಲ್ಲ ಬಿಟ್ಕೊಳ್ಳುತ್ತೆ. ಎಲ್ಲ ಕ್ಲೀನಾಗಿ ತೊಳೆದಿದೆ. ಇವಾಗ ಉಪ್ಪು ಅರಿಶಿನ ಎಲ್ಲ ಕ್ಲೀನಾಗಿ ಕವರ್ ಮಾಡಿಬಿಟ್ಟು ಇದು ಹಚ್ಚೋಣ ಇವಕ್ಕೆ. ಇವಾಗ ಎಲ್ಲ ಕ್ಲೀನಾಗಿ ಹಚ್ಚಿದ್ದೀನಿ ಒಳಗೂ ಎಲ್ಲ. ಸ್ವಲ್ಪ ಇದನ್ನು ಈ ಥರ ಕ್ಲೀನಾಗಿ ಹಚ್ಬಿಟ್ಟು ಮ್ಯಾಗ್ನೆಟ್ ಆಗೋಕ್ಕೆ ಬಿಟ್ಬಿಡೋಣ. ಒಂದು ಬಾಣಲೆಗೆ ಒಂದು ಮುಕ್ಕಾಲು ಸ್ಪೂನು ಮೆಣಸು ಹಾಕಿದ್ದೀನಿ. ಮೆಣಸು ಮತ್ತು ಇಲ್ಲಿ ಒಂದು ಸ್ಪೂನ್ ಜೀರಿಗೆ ಹಾಕೋಣ. ಒಂದು ಸ್ಪೂನ್ ಜೀರಿಗೆ ಮತ್ತು ಇಲ್ಲಿ ಒಂದು ಅರ್ಧ ಸ್ಪೂನು, ಅರ್ಧ ಸ್ಪೂನಿಗಿಂತ ಸ್ವಲ್ಪ ಕಡಿಮೆ ಸಾಸಿವೆ. ಸಾಸಿವೆ ನಾನಿಲ್ಲಿ ಕಾಲು ಸ್ಪೂನಿಗಿಂತ ಕಾಲು ಸ್ಪೂನಿಗಿಂತ ಕಡಿಮೆ ಕಡಿಮೆ ಮೆಂತ್ಯ ಹಾಕಿದ್ದೀನಿ. ಇವನ್ನ ಫ್ರೈ ಮಾಡ್ಕೊಂಬಿಡೋಣ. ಇವು ಬೇಗನೆ ಫ್ರೈ ಆಗುತ್ತೆ, ಎಲ್ಲ ಒಟ್ಟಿಗೆ ಫ್ರೈ ಆಗುತ್ತೆ ಎಲ್ಲವೂ. ಇವಾಗ ಫ್ರೈ ಆಗಿದೆ. ಇದ್ರ ಜೊತೆಗೇನೆ ಕೊತ್ತಂಬರಿ ಇದ್ರೂ ಕೊತ್ತಂಬರಿ ಕಾಳಿದ್ದರೆ ನಮ್ಮಲ್ಲಿ ಪುಡಿ ಇದೆ. ಇವಾಗ ಫ್ರೈ ಆಗಿದೆ. ಒಂದು ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಇವಾಗ ಬಾಣಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಹತ್ತರಿಂದ ಹನ್ನೆರಡು ಒಣಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡೋಣ. ಇವಾಗ ಮೆಣಸಿನ್ಕಾಯಿ ತಣ್ಣಗಾಗಿದೆ, ಜಾರಿಗೆ ಹಾಕ್ಕೊಂಡಿದ್ದೀನಿ. ಜಾರಿಗೆ ಹಾಕ್ಬಿಟ್ಟು ನಾವು ಹುರಿದಿರೋದೇನು ಕಾಳುಮೆಣಸು ಜೀರಿಗೆ ಸಾಸಿವೆ ಇದೆಯೋ ಅದನ್ನು ಹಾಕೋಣ. ಹಾಕ್ಬಿಟ್ಟು ಇವಾಗ ನಮಗೆ ಸಾರು ಎಷ್ಟು ಬೇಕಾಗುತ್ತೋ, ನಾವು ಎಷ್ಟು ಸಾಂಬಾರು ಮಾಡ್ತೀವಿ ನೋಡ್ಕೊಂಬಿಟ್ಟು ನಾನಲ್ಲಿ ಸ್ವಲ್ಪ ಒಂದು ಕ ಸ್ವಲ್ಪ ಒಂದು ಬಟ್ಲು ತೆಂಗಿನಕಾಯಿ ಹಾಕಿದ್ದೀನಿ. ಸ್ವಲ್ಪ ಶುಂಠಿ ಸ್ವಲ್ಪ ಶುಂಠಿ ಮತ್ತು ಒಂದು ನಾಲ್ಕು ಮೂರು ಗಡ್ಡೆ ಬೆಳ್ಳುಳ್ಳಿ ಇದೆ. ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು ನೆನೆಸಿದ್ದೀನಿ. ಹುಣಸೆಹಣ್ಣು ಸ್ವಲ್ಪ ಹಾಕೋಣ. ಮತ್ತು ನೋಡ್ಕೊಂಡು ನಾವು ಹಾಕಕ್ಕೆ ಬರುತ್ತೆ ನೆಂದಿರೋ ಹುಣಸೆಹಣ್ಣು. ಅದನ್ನೆಲ್ಲ ಹಾಕ್ಬಿಟ್ಟು ನೀರು ಸೇರಿಸಿ ನುಣ್ಣು ರುಬ್ಕೊಂಬಿಡೋಣ. ಒಂದೆರಡು ಸ್ಪೂನು ಕೊತ್ತಂಬರಿ ಪುಡಿನೂ ಇವಾಗಲೇ ಹಾಕ್ಯಂತ ಇದ್ದೀನಿ. ಹಾಕ್ಬಿಟ್ಟು ನುಣ್ಣು ರುಬ್ಬೋಣ. ಸ್ವಲ್ಪ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯಲಿ ನಮಗೆ. ಎಣ್ಣೆ ಕಾದಿದೆ, ಸ್ವಲ್ಪ ಈರುಳ್ಳಿ ಹಾಕ್ಬಿಡೋಣ. ನಾವು ರುಬ್ಬೋದಕ್ಕೂ ಹಾಕಿಲ್ಲ, ಮೀಡಿಯಮ್ಮಿಗಿರೋದು ಎರಡು ಗಡ್ಡೆ ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಸೇರಿಸ್ಬಿಡೋಣ.
ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ. ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ರುಬ್ಬಿದ ಮಸಾಲೆನ ಹಾಕ್ಕೊಂಬಿಡೋಣ. ಇವಾಗ ಜಾರ್ ತೊಳೆದಿರೋ ನೀರನ್ನು ಹಾಕ್ಕೊಂಬಿಡೋಣ. ನಮಗಿಲ್ಲಿ ಮಸಾಲೆ ಫ್ರೈ ಆಗಬೇಕು ಅಂತ ಏನಿಲ್ಲ ಎಣ್ಣೆಯಲ್ಲಿ. ಸ್ವಲ್ಪ ಉಪ್ಪನ್ನು ಇವಾಗಲೇ ಸೇರಿಸ್ಬಿಡೋಣ. ನಾವು ಮ್ಯಾಗ್ನೆಟ್ ಆಗೋಕ್ಕೆ ಉಪ್ಪು ಹಾಕಿದ್ವಿ. ಚೆನ್ನಾಗಿ ಕುದೀಲಿ ನಮಗೆ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಕುದಿಯೋಕ್ಕೆ ಬಿಟ್ಟಿದ್ದೆ. ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಕುದ್ದಿದೆ. ಇವಾಗ ಉಪ್ಪು ಎಲ್ಲ ತುಂಬ ಪರ್ಫೆಕ್ಟ್ ಆಗಿದೆ, ಹುಳಿ ಎಲ್ಲ ಕರೆಕ್ಟಾಗಿದೆ. ಉಪ್ಪು ನಾನು ಇಲ್ಲಿ ಮ್ಯಾಗ್ನೆಟ್ ಹಾಕೋಕ್ಕೆ ಹಾಕಿದ್ರಿಂದ ಉಪ್ಪನ್ನು ಮತ್ತೆ ಎಕ್ಸ್ಟ್ರಾ ಹಾಕಿಲ್ಲ. ಉಪ್ಪು ಸ್ವಲ್ಪ ಕಡಿಮೆ ಆಗಿದೆ. ಇನ್ನು ಮೀನಿಗೆ ಹಚ್ಚಿಟ್ಟಿರೋದ್ರಿಂದ ಉಪ್ಪು ಹಾಕಿಲ್ಲ. ಇವಾಗ ಮೀನು ಹಾಕ್ಬಿಡೋಣ. ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಕುದ್ದಿದೆ. ಮೀನು ಹಾಕ್ಬಿಟ್ಟು ಇದೆ. ಇದು ಇನ್ನೂ ಸ್ವಲ್ಪ ಏನಾರು ಅಂಶ ಇದ್ದರೆ ಬಿಟ್ಕೊಳ್ಳುತ್ತೆ. ಹಾಕಿದ್ದೀನಿ. ಹಾಕಿ ಒಂದು ಸಲ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚೆನೆ ಒಂದು ನಿಮಿಷ ಅಥವಾ ಎರಡು ನಿಮಿಷ ಕುದಿಯಕ್ಕೆ ಬಿಡೋಣ. ಇವಾಗ ಎರಡು ನಿಮಿಷ ಕುದ್ದಿದೆ. ಸ್ವಲ್ಪ ಕೊತ್ತಂಬರಿ ಹಾಕ್ಬಿಡೋಣ. ರುಬ್ಬಕ್ಕೂ ಹಾಕಿದ್ದೀವಿ. ಕೊತ್ತಂಬರಿ ಹಾಕ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡೋಣ. ಮುಚ್ಚಳ ಮುಚ್ಚಿ ಗ್ಯಾಸ್ ಆಫ್ ಮಾಡೋಣ. ಇವಾಗ ಮೀನು ಸಾರು ಇಳಿಸ್ಬಿಟ್ಟು ಒಂದು ಗಂಟೆ ಆಯಿತು, ತಣ್ಣಗಾಗಿದೆ. ಇವಾಗ ಸ್ವಲ್ಪ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿ ರೆಡಿಯಾಗಿದೆ. ಸ್ವಲ್ಪ ತಿಕ್ಕಾಗೆ ಇದೆ ಗ್ರೇವಿ. ಈ ಥರ ತಿಕ್ಕಾಗಿದ್ರೂ ಚೆನ್ನಾಗೆ, ಇನ್ನೂ ಸ್ವಲ್ಪ ತೆಳ್ಳ ಬೇಕಂದರೆ ತೆಳ್ಳಗೂ ಮಾಡ್ಕೋಬೋದು. ಇವಾಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಂಬಿಡೋಣ. ತುಂಬ ಚೆನ್ನಾಗಿ ರೆಡಿಯಾಗಿದೆ ಸಾಂಬಾರು. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಇವಾಗ ಊಟಕ್ಕೆ ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಮಾಡಿದರೆ ತುಂಬ ಬಾಯಿಗೆ, ಈ ಶೀತದ ಕಾಲಕ್ಕಂತೂ ಮೀನು ಸಾರು ತುಂಬ ಚೆನ್ನಾಗಿ, ಶೀತ ನೆಗಡಿ ಆದಾಗ ಶೀತ ಒಡೆಯುತ್ತೆ ಮೀನು ಸಾರು. ಈ ರೀತಿ ಮಸಾಲೆ ಹಾಕಿ ಮಾಡಿದರೆ ಬಾಯಿ ಎಲ್ಲ ಏನಾದ್ರು ಜ್ವರ ಬಂದು ನೆಗಡಿಯಾಗಿ ಶೀತ ಜ್ವರ ಬಂದು ಬಾಯಿ ಕೆಟ್ಟಾಗ ತುಂಬ ಬಾಯಿ ಕೆರ ಕಹಿ ಅಂಶ ಎಲ್ಲ ತೆಗೆದುಬಿಡುತ್ತೆ. ಆ ಥರ ತುಂಬ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.